Hi hello friends, good morning ಎಲ್ಲರಿಗೂ, welcome to my vlog. ಇವತ್ತು ಬಂದು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ದಿನಗಳ ನಂತರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಹುಷಾರಿರಲಿಲ್ಲ ನನಗೂ, ಹುಷಾರಿಲ್ಲ, ನನಗೂ ಸ್ವಲ್ಪ ಪರಿಸ್ಥಿತಿಗಳಷ್ಟು ಚೆಂದ ಇರಲಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ದಿನಗಳ ಗ್ಯಾಪ್ ತೊಗೊಂಡು ಈಗ ನಾನು ಮತ್ತೆ ಬಂದಿದ್ದೀನಿ. ಇವತ್ತು ಬಂದು ಆ್ಯಸ್ ಯೂಶುವಲ್ ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಿ. ಬಿಸಿನೀರು ಕಾಯ್ತಾ ಇದೆ. ಸೊ ಬಿಸಿನೀರು ಕಾಯ್ದ ಮೇಲೆ ಬಿಸಿನೀರು ಕುಡಿಬೇಕು. ನೆಕ್ಸ್ಟು ಇವಾಗ ಟಿಫನ್ ಮಾಡೋಣ ಅಂತ ಬಂದಿದ್ದೀನಿ. ಯಾಕಂದರೆ ಬಾವ ಕೆಲ್ಸಕ್ಕೆ ಹೋಗಿದ್ರೆ ಬಾವನಿಗೆ ಟಿಫನ್ ಕೊಟ್ಟು ಕಳಿಸ್ಬೇಕು. ನಿಮಗೆಲ್ಲರಿಗೂ ಗೊತ್ತಿರೋ ಥರ ನಾನು ಬೆಳಗ್ಗೆ ಎದ್ದು ಮಾಮೂಲಿ ಬಾವ ಸ್ಕೂಲ್ ವ್ಯಾನ್ಗೆ ಹೋಗೋದು. ಸೊ ಅವ್ರಿಗೆ ಟಿಫನ್ ಮತ್ತು ಊಟ ಎರಡೂ ಕೂಡ ನಾವು ಇಲ್ಲೇ ಮನೇಲಿ ಕೊಟ್ಟು ಕಳಿಸೋದು. ಅದಕ್ಕೆ ಇವತ್ತು ಟೊಮೆಟೊ ಚಿತ್ರಣ ಮಾಡೋಣ ಅಂದ್ಕೊಂಡಿದ್ದೀನಿ. ರೆಸಿಪಿನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತೀನಿ. ಬನ್ನಿ, ಹೇಗಿದೆ ಏನು ಅಂತ ನೋಡೋಣ. ಟೊಮೆಟೊ ಚಿತ್ರಾನ್ನಕ್ಕೆ ಬಂದು ಫಸ್ಟು ಒಂದೆರಡು ಈರುಳ್ಳಿ, ಒಂದು 6-7 ಟೊಮೆಟೊ, ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಒಂದೆರಡು ಎಲೆ, 2 ಕಡ್ಡಿ ಕರಿಬೇವಿನ ಸೊಪ್ಪು. ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಜಾಸ್ತಿನೇ ಯೂಸ್ ಮಾಡ್ತೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಜಾಸ್ತಿನೇ ಯೂಸ್ ಮಾಡ್ತೀನಿ, because ಹೇರ್ಗೆ ತುಂಬ ಒಳ್ಳೆಯದು. ಜೊತೆಗೆ ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ರಾ ಕಾಯಿ, ಫ್ರೆಶ್ ಕಾಯಿ ತುರಿ ತುರ್ಕೊಬೇಕು, ಎಲ್ಲ ತುರಿದಿಲ್ಲ, ಸ್ವಲ್ಪ ತುರಿಬೇಕು. ಒಂದೆರಡು ಚಮಚದಷ್ಟು ಕಡಲೆಬೇಳೆ, ಒಂದೆರಡು ಚಮಚದಷ್ಟು ಕಡಲೆಬೀಜ. ಸೊ ಎಲ್ಲ ಮೆಸ್ಸಿ ಮೆಸ್ಸಿಯಾಗಿದೆ. ಎಲ್ಲ ಅರೇಂಜ್ ಮಾಡಿಕೊಂಡು ನಿಮಗೆ ಇನ್ನೊಂದು ಸಲ ನಾನು ತೋರಿಸ್ತೀನಿ ಫ್ರೆಂಡ್ಸ್. ನನ್ನ ಬಿಸಿನೀರು ಕೂಡ ಕಾಯ್ತಾ ಇದೆ ನನಗೋಸ್ಕರ, ಇದನ್ನು ಕೂಡ ಕುಡಿಬೇಕೀಗ. ಓಕೆ, ಇವನ್ನೆಲ್ಲ ಕಟ್ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ಸೊ ಈಗ ಎಲ್ಲ ರೆಡಿಯಾಗಿದೆ, ನೀವು ನೋಡ್ಬೋದು. ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿದ್ದೀನಿ, ಟೊಮೆಟೊ ಹಣ್ಣು, ಕಡಲೆಬೇಳೆ, ಕಡಲೆ ಬೀಜ, ಅನ್ನ ಕೂಡ ಆಗಿದೆ. ಸೊ ಈಗ ಚಿತ್ರಣ ಮಾಡೋಣ, ಹೇಗಿರುತ್ತೆ ಏನು ಅಂತ ಬನ್ನಿ. ಮೊದಲನೇದಾಗಿ ಒಂದು ಬಾಣಲಿ ಅಥವಾ ನಿಮ್ಗೆ ಯಾವ ಕಂಫರ್ಟೇಬಲ್ ಅದನ್ನು ಇಟ್ಕೊಬೋದು. ಸ್ವಲ್ಪ ಹೀಟ್ ಆಗಬೇಕು. ಸೊ ಹೀಟ್ ಆಗೋವರೆಗೂ ಬಿಸಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಒಂದು 2ರಿಂದ, ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟು. ನಾನು ಸ್ವಲ್ಪ ಎಣ್ಣೆನ ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತೀನಿ, ಯಾಕಂದರೆ ನನಗೆ ಸ್ವಲ್ಪ ಎಣ್ಣೆ ಆಗಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ 2ರಿಂದ 3 ಚಮಚ ಎಣ್ಣೆನ ಯೂಸ್ ಮಾಡ್ತೀನಿ. ನೀವು ಬೇಕಾದ್ರೆ ಜಾಸ್ತಿನೂ ಕೂಡ ಯೂಸ್ ಮಾಡ್ಕೊಬೋದು. ಒಬ್ಬೊಬ್ಬರು ಅವ್ರು ಎಷ್ಟು ಕ್ವಾಂಟಿಟೀಲಿ ಮಾಡ್ತಾರೋ ಅಷ್ಟು ಕ್ವಾಂಟಿಟಿಲೇ ಎಣ್ಣೆನ ಕೂಡ ಯೂಸ್ ಮಾಡ್ತಾರೆ. ಸೊ ನಿಮ್ಮ ಇಷ್ಟ, ನಿಮ್ಮ ಇದಕ್ಕೆ ತಕ್ಕಂಗೆ ನೀವು ಎಣ್ಣೆನ ಹಾಕ್ಕೊಬೋದು. ನಾನಿಲ್ಲಿ ಒಂದು 2ರಿಂದ 3 ಚಮಚ ಆಯಿಲ್ನ ಯೂಸ್ ಮಾಡಿದ್ದೀನಿ. ಇದು ಬಂದು ಸನ್ಪ್ಯೂರ್ ಆಯಿಲ್ ಯೂಸ್ ಮಾಡಿದ್ದೀನಿ. ಸೊ ಇವಾಗ ಕಾಯ್ತಾ ಇದೆ. ಇದಕ್ಕೆ ಬಂದು ನಾನು ಕಡಲೆ ಬೀಜ ಇಟ್ಟಿದ್ನಲ್ಲ, 2 ಚಮಚದಷ್ಟು ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಕಮ್ಮಿ ಮಾಡ್ತಾ ಇರೋದು, ಸೊ ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿನೇ ಹಾಕ್ಕೊತಾ ಇದ್ದೀನಿ.
2 ಚಮಚ ಕಡಲೆ ಬೀಜ ಆ್ಯಂಡ್ 2 ಚಮಚ ಕಡಲೆಬೇಳೆ ಎರಡನ್ನೂ ಕೂಡ ಹಾಕ್ಕೊಂಡು ನೀಟಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ನೋಡಿ, ಆಗಲೇ ಕಡಲೆ ಬೀಜ ಕಲರ್ ಚೇಂಜ್ ಆಗ್ತಾಯಿದೆ, ಬ್ರೌನಿಷ್ ಕಲರ್ ಆಗ್ತಾಯಿದೆ. ಸೊ ಈ ಥರ ನೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈಗ ಜಜ್ಜಿಟ್ಕೊಂಡಿರುವಂತಹ ಒಂದು 5-6 ಗೆಡ್ಡೆ ಜಜ್ಜಿದ್ದೀನಿ ಅಷ್ಟೇ, ಜಸ್ಟ್ ಫ್ಲೇವರ್ಗೋಸ್ಕರ. ನಾವು ಯಾವುದೇ ಅಡುಗೆ ಮಾಡಿದ್ರು ಅದಕ್ಕೆ ಸ್ವಲ್ಪ ಜಿಂಜರ್ ಮತ್ತು ಗಾರ್ಲಿಕ್ ಹಾಕೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾನು ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ಕೆಲವೊಬ್ರು ಇಷ್ಟ ಇಲ್ಲ ನನಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ, ಗಾರ್ಲಿಕ್ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಜಿಂಜರ್ ಖಾಲಿ ಆಗಿತ್ತು, ಸೊ ಅದಕ್ಕೆ ಅದನ್ನು ಯೂಸ್ ಮಾಡಿಲ್ಲ. ಸೊ ಈಗ ಕರಿಬೇವಿನ ಎಲೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಿಡಿಯುತ್ತೆ, ಸ್ವಲ್ಪ ದೂರ ಇರಿ. ಈಗ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ, ಅದನ್ನು ಉದ್ದದ್ದಕ್ಕೆ ಹಚ್ಚಿಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲನೂ ಸೇರಿಸ್ಕೊಂಡು ಈ ಥರ ಸ್ವಲ್ಪ ಫ್ರೈ ಮಾಡಬೇಕು. ಹಸಿರು ಘಾಟ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲ ಚಿತ್ರಣ ಸ್ವಲ್ಪ ಖಾರ ಖಾರ ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ಹಾಕೊಬೋದು. ನಾನು ಸ್ವಲ್ಪ ಖಾರ ಅವಾಯ್ಡ್ ಮಾಡ್ತೀನಿ, ಯಾಕಂದ್ರೆ ಪಾಪುಗೆ ತಿನ್ನಿಸ್ತೀನಲ್ವ, ಸೊ ಅದಕ್ಕೋಸ್ಕರ. ಇಷ್ಟು ಹುರ್ಕೊಂಡ ನಂತರ ಈರುಳ್ಳಿ ಉದ್ದುದ್ದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ನೀಟಾಗಿ ಹಾಕೊಂಡು ಈರುಳ್ಳಿನ ಎಣ್ಣೆಲಿ ನೀಟಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಕಲರ್ ಬಂದು ಚೇಂಜ್ ಆಗಬೇಕು, ಲೈಟಾಗಿ ವೈಟಿಶ್ ಬ್ರೌನ್ ಕಲರ್ ಥರ ಕಾಣಿಸ್ಬೇಕು. ಸೊ ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡಿ, ಯಾಕಂದರೆ ಅದು ರುಚಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು ಎಣ್ಣೆಲಿ. ಈಗ ನೀವು ನೋಡ್ತಾ ಇರ್ಬೋದು, ಅದು ಈರುಳ್ಳಿ ಸ್ವಲ್ಪ ಬ್ರೌನಿಶ್ ಕಲರ್ ಕನ್ವರ್ಟ್ ಆಗ್ತಾ ಇದೆ. ಈಗ ಟೊಮೆಟೊನ ಹಾಕೊಳ್ಳೋಣ. ಟೊಮೆಟೊನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ಇದೇ ರಸ ಬಿಡುತ್ತೆ, ಸೊ ನೀರೇನು ಹಾಕುವಾಗಿಲ್ಲ. ಈ ಟೈಮಲ್ಲಿ ನಾವು ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ ನಾನು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ಟೊಮೆಟೊ ನೀರು ಬಿಡ್ತಾ ಇದೆ. ಸೊ ಈ ನೀರೇ ಸಾಕು, ನೀವೇನು ಎಕ್ಸ್ಟ್ರಾ ವಾಟರ್ನ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನೀಟಾಗಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೇಯಬೇಕು. ಒಂದು 5 ನಿಮಿಷದಲ್ಲಿ ಟೊಮೆಟೊ ಚಿತ್ರಣ ರೆಡಿ ಆಗುತ್ತೆ. ನೀವು ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡ್ರೆ ಒಂದು 5 ಮಿನಿಟ್ಸ್ಗೆಲ್ಲ ಟೊಮೆಟೊ ಚಿತ್ರಣ ಮಾಡ್ಬೋದು. ಈಗ ಸಾಫ್ಟಾಗಿ ಬೆಂದಿದೆ, ನೀರೆಲ್ಲ ಕಂಪ್ಲೀಟಾಗಿ ಬಿಟ್ಟಿದೆ. ಸೊ ಈಗ ಅರ್ಶಿನದ ಪುಡಿನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನೊಂದು ಸ್ವಲ್ಪ ಅರ್ಶಿನದ ಪುಡಿನ ಆ್ಯಡ್ ಮಾಡಿದ್ದೀನಿ. ಅರ್ಶಿನದ ಪುಡಿ ಆ್ಯಡ್ ಮಾಡಿ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿ. ಈಗ ಫ್ರೆಶ್ ಆಗಿ ತುರಿದಿರೋಂಥ ಕಾಯಿ, ನಾನೊಂದು 2 ಮುಷ್ಟಿಯಷ್ಟು ಫ್ರೆಶ್ ಆಗಿ ತುರಿದಿರೋಂಥ ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಹಾಕಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಬಿಡಿ. ನೋಡಿ, ಈಗ ಕಾಯಿನೂ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಕೊನೆಯದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ರುಚಿಕರವಾದಂಥ ಟೊಮೆಟೊ ಚಿತ್ರಾನ್ನ ಸವಿಯಲು ರೆಡಿ. ಬಿಸಿ ಬಿಸಿಯಾಗಿದೆ, ಹೊಗೆ ಹಾರ್ತಾ ಇದೆ, ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಕೂಡ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕೆಲಸ ಮುಗ್ದು ಬಂದು ಕೂತಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನೆಯಿಂದ ನನ್ನ ಮಗಳಿಗೆ ಯಾಕೋ ಲೈಟಾಗಿ ತಲೆನೋವು, ತಲೆಭಾರ, ಜ್ವರದ ಥರ ಇದೆ. ಮಾರ್ನಿಂಗ್ 5 o'clock ಕೂಡ ಅವಳಿಗೆ ಜ್ವರ ಬಂದಿತ್ತು. ನೈಟ್ ಕೂಡ ಸ್ವಲ್ಪ ಸಿರಪ್ ಹಾಕಿದ್ದೆ, ಮತ್ತು ಮಾರ್ನಿಂಗ್ ಕೂಡ ಸಿರಪ್ ಹಾಕಿದ್ದೆ. ಬಟ್ ಯಾಕೋ ಜ್ವರ ತಲೆನೋವು ಕಮ್ಮಿ ಆದಂಗೆ ಕಾಣಿಸ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಮನೇಲಿ ಮಾಡುವಂತಹ ಕೆಲವೊಂದು ರೆಮಿಡಿನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಇವಾಗ ಮಳೆ, ಜುರಿ ಮಳೆ ಯಾವಾಗಿರುತ್ತೆ ಯಾವಾಗಿರಲ್ಲ ಅಂತ ನಾವು ಹೇಳೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಮನೇಲಿ ಏನಪ್ಪ ಮಾಡ್ತೀನಿ ಅಂದರೆ, ತಲೆನೋವು ಬರೋದಿರ್ಬೋದು, ಮಕ್ಕಳನ್ನ ತಡೆಯೋದಕ್ಕಾಗಲ್ಲ. ಮಳೆಗೆ ಹೋಗ್ತಾರೆ, ನೀರಿಗೆ ಹೋಗ್ತಾರೆ, ಥಂಡಿ, ಜ್ವರ ಬರುತ್ತೆ, ತಲೆನೋವು, ತಲೆಭಾರ, ನೆಗಡಿ, ಈ ಥರ ಕೆಲವೊಂದು ಸಣ್ಣ ಪುಟ್ಟ ಹುಷಾರು ತಪ್ಪಿ ಮಲಗೋದು ಕಾಮನ್ನು. ಜೊತೆಗೆ ಈಗ ಡೆಂಗ್ಯೂ ಜ್ವರ ಕೂಡ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ, ಇದು ಬಜೆ ಸಿಗುತ್ತೆ ನೋಡಿ, ಇದು ಬಜೆ. ಸೊ ಈ ಬಜೆನ ಈಗ ನೀರು ಅಥವಾ ಹಾಲು, ಚಿಕ್ಕ ಮಕ್ಳುಗಳಾದರೆ ಈ ಎದೆ ಹಾಲು ಸಿಗುತ್ತೆ ನೋಡಿ ಮಕ್ಕಳದ್ದು, ತಾಯಂದರು ಎದೆ ಹಾಲು ಇರುತ್ತಲ್ಲ, ಆ ಎದೆ ಹಾಲನ್ನ ಹಾಕಿ ಒಂದು ಕಲ್ಲು ತಗೊಂಡು ಅದ್ರ ಮೇಲೆ ಎದೆ ಹಾಲನ್ನ ಹಾಕಿ ಈ ಬಜೆನ ತೇಯ್ದು ಹಣೆಗೆ ಹಚ್ಚಿದ್ರೆ, ಹಣೆಗೆ, ಇಲ್ಲಿ ಕತ್ತತ್ರ, ಕಿವಿ ಹತ್ರ, ನತ್ತು ಬಾಯಿ ಅಂತಾರಲ್ಲ, ನತ್ತಿಲಿ, ಸೊ ನತ್ತಿಗೆ ಇಲ್ಲೆಲ್ಲ ಹಚ್ಚಿದ್ರೆ ಕೋಲ್ಡ್ ಆಗಿದ್ದರೆ ಅಥವಾ ಹೀಟ್ ಆಗಿದ್ದರೆ ಇದು ಅಬ್ಸರ್ವ್ ಮಾಡುತ್ತೆ. ಸೊ ಇದು ಅಬ್ಸರ್ವ್ ಮಾಡೋದ್ರಿಂದ ಕೋಲ್ಡು ಮತ್ತು ಜ್ವರ ಹೀಟೆಡ್ ಆಗಿರುತ್ತೆ ನೋಡಿ, ಬಾಡಿ ಹೀಟಾಗಿ ಜ್ವರ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅದೆಲ್ಲ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಬಜೆ ಹಾಕ್ತಾರೆ. ಬಜೆ ಇಲ್ಲಾಂದರೆ ನಮ್ಮ ಕಡೆ ನಾಮ ಬರುತ್ತೆ ನೋಡಿ, ಹಣೆಗೆ ಹಾಕೋತಾರಲ್ಲ, ಈ ಶಾಪ್ಗಳಲ್ಲಿ ಸಿಗುತ್ತದು, ದೇವ್ರ ಸಾಮಾನುಗಳು ಇಟ್ಟಿರ್ತಾರಲ್ಲ ಆ ಶಾಪಲ್ಲಿ ಸಿಗುತ್ತೆ. ನಾಮ ಕೊಡಿ ಅಂದರೆ ಕೊಡ್ತಾರೆ. ಇಷ್ಟುದ್ದ ಬಲ್ಪ ಥರ ಇರುತ್ತೆ, ಅದು ನಾಮ ಅಂತಾರೆ. ಅದನ್ನು ಕೂಡ ತೆಗೆದು ಹಾಕ್ತಾರೆ. ಜೊತೆಗೆ ಈ ಬಜೆ ಕೂಡ ತೆಗೆದು ಹಾಕ್ತಾರೆ. ಹೇಗೆ ಅಂತ ನಾನು ಇವಾಗ ತೋರಿಸ್ತೀನಿ. ನನ್ನ ಮಗಳು ಸ್ವಲ್ಪ ದೊಡ್ಡೋಳಾಗಿದ್ದಾಳೆ. ಸೊ ಎರಡು ವರ್ಷದ ಮೇಲೆ 4 ತಿಂಗಳು ಆಗ್ತಾ ಬಂದಿದೆ, 2 ವರ್ಷ ಆಗ್ತಾ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ನಾನು ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ, ವಾಟರ್ನ ಯೂಸ್ ಮಾಡಿ ಇದನ್ನು ತೇಯ್ತಾ ಇದ್ದೀನಿ. ಅಕಸ್ಮಾತ್ ಇನ್ನೂ ಚಿಕ್ಕ ಮಗು, ಎಳೆ ಮಗು, ಒಂದು ಇನ್ನೂ ಹಾಲು ಕುಡಿತಾ ಇದೆ, ತಾಯಿ ಹಾಲು ಕುಡಿತಾ ಇದೆ, ಎದೆ ಹಾಲು ಕುಡಿತಾ ಇದೆ ಅಂತ ಅಂದರೆ ನೀವು ಬೇಕಾದ್ರೆ ತಾಯಿ ಎದೆ ಹಾಲನ್ನ ಒಂದು ಸ್ವಲ್ಪ ಕರ್ಕೊಂಡು ಅದನ್ನು ಹಾಕಿ ಅದ್ರಲ್ಲಿ ತೇಯ್ದು ಹಚ್ಬೋದು. ಯಾಕಂದರೆ ಅದೇ ತುಂಬ ಒಳ್ಳೆ ಕೆಲಸ. ಬನ್ನಿ ಇವಾಗ ತೇಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟು ಬಜೆನ ನೀರಲ್ಲಿ ಒಂದು 2 ನಿಮಿಷ ಈ ಥರ ನೆನೆಸ್ಬೇಕು. ಈ ಥರ ನೆನೆಸೋದ್ರಿಂದ ಬಜೆ ಸ್ವಲ್ಪ ಸ್ಮೂತ್ ಆಗುತ್ತೆ. ಸೊ ನಮಗೆ ತೇಯೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸೋದಿಲ್ಲ. ಒಂದೆರಡು ನಿಮಿಷ ಈ ಥರ ನೆನೆಸಿ ಆಮೇಲೆ ಇದ್ರ ಮೇಲೆ ಈ ಥರ ಒಂದು ಕಲ್ಲು ಅಥವಾ ಏನಾದರೂ ತೊಗೊಂಡು, ವಸ್ತು ತೊಗೊಂಡು, ಶಾರ್ಪಾಗಿರೋ ವಸ್ತು ತೊಗೋಬೇಕು. ಕಲ್ಲೇ ಬೆಟರ್ ಅನ್ಕೋತೀನಿ. ಇದ್ರ ಮೇಲೆ ಈ ಥರ ತೇಯ್ತಾ ಹೋಗಬೇಕು. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ಥರ ಬರ್ತಾ ಇದೆ ಅದು ತೇಯ್ದಂಗೆ ಅಂತ. ಈ ಥರ ನಿಮಗೆ ಎಷ್ಟು ಬೇಕಷ್ಟು ನಿಮ್ಮ ಪಾಪು ಹಣೆಗೆ ಹಿಂಗೆ ಸ್ವಲ್ಪ ಸ್ವಲ್ಪ ನೀರನ್ನ ಹಚ್ಚಬೇಕು, ಈ ಥರ ತೇಯ್ಬೇಕು. ನೀರು ಅಥವಾ ಹಾಲು ಮಾಡಿಕೊಂಡ್ರೆ ಒಳ್ಳೆಯದು. ಅಜ್ಜಿ ಈ ಥರ ತೇಯ್ಬೋದು. ನನ್ನ ಮಗಳಿಗೆ ಹಾಲು ಹಾಕಿಲ್ಲ, ಯಾಕಂದರೆ ಅವಳಿಗೆ ಹಾಲು ಅಷ್ಟಾಗಿ ಅಡ್ಜಸ್ಟ್ ಆಗಲ್ಲ. ಹಾಲು ಸ್ವಲ್ಪ ಕೋಲ್ಡ್ ಥರ ಅಲ್ವಾ, ಕೋಲ್ಡ್ಗೆ. ಸೊ ಅದಕ್ಕೋಸ್ಕರ ನಾನು ನೀರನ್ನ ಯೂಸ್ ಮಾಡಿದ್ದೀನಿ. ಸ್ವಲ್ಪ ದೊಡ್ಡ ಮಕ್ಕಳಾದರೆ ನೀರನ್ನ ಯೂಸ್ ಮಾಡಿದ್ರೆ ಬೆಟರ್. ಚಿಕ್ಕ ಮಕ್ಳಿಗಾದ್ರೆ ಅಮ್ಮನ ಎದೆ ಹಾಲು ಇದೆಯಲ್ಲ ಅದನ್ನು ಯೂಸ್ ಮಾಡಿ. ನನ್ನ ಮಕ್ಕಳು ಥರ ಸ್ವಲ್ಪ ದೊಡ್ಡವರಾಗಿದ್ದರೆ, 2 ವರ್ಷ ಮೇಲಿದ್ದರೆ ಈ ಥರ ನೀರನ್ನೇ ಯೂಸ್ ಮಾಡಿ ಹಾಕಿದ್ರೆ ತುಂಬ ಒಳ್ಳೆಯದು. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿರುತ್ತೆ ಅದು ತೇಯ್ದ ಮೇಲೆ ಅಂತ.
ಈ ಥರ ನೀಟಾಗಿ ತೇಯ್ತಾ ಹೋಗಬೇಕು. ನೋಡಿ ನೀವು, ಈ ಥರ ಸಿಗ್ತಾ ಹೋಗುತ್ತೆ. ಇದನ್ನು ಮಕ್ಕಳು ಹಣೆಗೆ ಹಚ್ಚಬೇಕು. ಹೇಗೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನಾವು ಆ ಥರ ಚಿಕ್ಕ ಚಿಕ್ಕ ಹುಷಾರಿಲ್ಲದೆ ಇದ್ದಾಗ, ತಲೆನೋವು ಬಂದಾಗ, ಸ್ವಲ್ಪ ನೆಗಡಿ ಆದರೆ ಈ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳು ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಸೊ ಚಿಕ್ಕ ಮಕ್ಕಳಿಂದನೇ ನಾವು ಹಾಸ್ಪಿಟ್ಲಿಗೆ ಅಡ್ಜಸ್ಟ್ ಮಾಡಿಬಿಟ್ರೆ ಬೆಳೀತಾ ಬೆಳೀತಾ ಅವರು ತುಂಬ ಸೆನ್ಸಿಟಿವ್ ಆಗೋಗ್ತಾರೆ. ಸೊ ಮಕ್ಕಳನ್ನ ಅಷ್ಟು ಸೆನ್ಸಿಟಿವ್ ಆಗೋದು ಬಿಡಬಾರ್ದು ನಾವು, ಯಾಕಂದರೆ ಅದು ತುಂಬ ಕೆಟ್ಟ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವಲ್ಪದಕ್ಕೂ ಚಿಕ್ಕ ಚಿಕ್ಕದಕ್ಕೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಈ ಥರ ಮಾಡಿದ್ರೆ ಅವ್ರಿಗೂ ಬೆಳೀತಾ ಬೆಳೀತಾ ಅದೇ ರೂಢಿ ಆಗಿಬಿಡುತ್ತೆ. ಸೊ ಅದ್ರ ಬದಲು ನಾವೇ ಮನೆಯಲ್ಲಿ ಈ ಥರ ಮನೆ ಮದ್ದು ಅಂತ ಹೇಳ್ಬೋದು, ಸಾರಿ, ಹೋಮ್ ರೆಮಿಡೀಸ್ನ ಮಾಡಿಕೊಂಡ್ರೆ ಅವ್ರಿಗೂ ಮುಂದಿನ ಜನರೇಷನ್ಗೆ ಹೆಲ್ಪ್ ಆಗುತ್ತೆ. ಅವ್ರು ನಮ್ಮನ್ನು ನೋಡ್ತಿರ್ತಾರಲ್ವ, ಸೊ ಅವರು ಕೂಡ ಕಲೀತಾರೆ. ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ದಾಳೆ, ಸೊ ಅದಕ್ಕೆ ನಾನು ವೀಡಿಯೋ ಮಾಡೋದಕ್ಕಾಗ್ತಾಯಿದೆ. ಅವಳೇನಾದರೂ ಎದ್ದಿದ್ರೆ ನನ್ನ ಕತೆ ಮುಗೀತಿತ್ತು. ನೀವು ನೋಡ್ಬೋದು, ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಅವಳಿಗೆ ಹಣೆಗೆ ಹಚ್ಬಿಡ್ಬೇಕು. ಬನ್ನಿ ಹಚ್ಚೋಣ. ಮಲಗಿದ್ದಾಳೆ, ಸ್ವಲ್ಪ ಸೈಲೆಂಟಾಗಿ ಹಚ್ಚಬೇಕು. ಇದೆಲ್ಲ ಸ್ವಲ್ಪ ಇರುತ್ತೆ, ಸೊ ಇದನ್ನೆಲ್ಲ ತೆಗಿಬೇಕು ಈ ಥರ. ನೋಡಿ ಈಗ ಹೇಗೆ ಕಾಣಿಸುತ್ತೆ ಅಂತ. ಸೇಮ್ ಒಂದು ಬೇರಿದ್ದಂಗೆ ಇರುತ್ತೆ ಅಷ್ಟೇ ಇದು. ಇದನ್ನು ಆ್ಯಕ್ಚುಲಿ ಚಿಕ್ಕ ಮಕ್ಕಳಲ್ಲಿ ಬಾಯಿಗೆ ಕೂಡ ಹಾಕಿ ತಿನ್ನಿಸ್ತಾರೆ, ಸ್ವಲ್ಪ ರುಚಿ ಹಿಡೀಲಿ ಅಂತ ಬಾಯಿಗೆ ಸ್ವಲ್ಪ ಹಾಕಿ ತಿನ್ನಿಸ್ತಾರೆ. ಬನ್ನಿ ಈಗ ನನ್ನ ಮಗ್ಳಿಗೆ ಹೋಗಿ ಹಚ್ಚೋಣ. ಅಪ್ಪ ಮಕ್ಕಳಿಬ್ಬರು ಮಲ್ಕೊಂಡಿದ್ದಾರೆ, ಇವಾಗ ಅವಳಿಗೆ ಹಚ್ತೀನಿ. ಸ್ವಲ್ಪ ಗಲಾಟೆ ಮಾಡ್ತಾರೆ. ಯಾಕಪ್ಪ ಯಾಕಪ್ಪ ಎದ್ಬಿಟ್ಲು, ಟೈಮ್ ಆಗಿತ್ತು, ಸೊ ಎದ್ದೊಳೋದಕ್ಕೆ ಎದ್ಬಿಟ್ಲು. ಬನ್ನಿ ಅವಳಿಗಾಗ ಇದನ್ನು ಹಚ್ಚಿ ಆಮೇಲೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ನೋಡಿ ಈಗ ತಾನೇ ಎದ್ಲು, ಹಚ್ಚಿದ್ದೀನಿ ಲೈಟಾಗಿ, ಇಷ್ಟು ಹಚ್ಚಿದ್ರೂ ಸಾಕಾಗುತ್ತೆ ನೋಡಿ. ಇಲ್ಲಿ ಕತ್ತತ್ರ ಮತ್ತು ಕಿವಿ ಹಿಂದೆ, ಒಕ್ಲತ್ರ, ಬೆನ್ನಿಂದೆ, ತಲೆ ನತ್ತು ಬಾಯಿಗೆ ಈ ಥರ ಎಲ್ಲ ಹಚ್ಚಿದ್ರೆ ಬೇಗ ಹುಷಾರಾಗ್ತಾರೆ. ನೆಗಡಿ, ಕೆಮ್ಮು, ಜ್ವರ ಏನೇ ಇದ್ದರೂ ಕಮ್ಮಿ ಆಗಿದೆ. ಜೊತೆಗೆ ಇವಾಗ ಮಳೆ ಕೂಡ ಸರಿ ಇಲ್ಲ, ಜೊತೆಗೆ ಡೆಂಗೂ ಜ್ವರ ಬೇರೆ ಹೆಚ್ಚುತ್ತಾ ಇದೆ. ಈ ಥರ ಟೈಮಲ್ಲಿ ಮಕ್ಳುಗಳು ಹುಷಾರು ತಪ್ಪೋದು ಅಷ್ಟು ಒಳ್ಳೆಯದಲ್ಲ. ಫಸ್ಟು ಮನೆ ರೆಮಿಡಿ ಮಾಡೋಣ, ಹುಷಾರಾಗಿಲ್ಲ ಅಂದರೆ ಆಮೇಲೆ ಹಾಸ್ಪಿಟ್ಲಿಗೆ ತೋರಿಸೋಣ. ಫಸ್ಟೇ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ರೆ ಅವರು ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಸೊ ವೆದರ್ ನೋಡಿ ಯಾವ ಥರ ಇದೆ ಅಂತ. ಆಲ್ರೆಡಿ 10 ಓ ಕ್ಲಾಕ್ ಆಗಿದೆ, ಇನ್ನೂ ಇವಾಗ 7 ಗಂಟೆ ಅನ್ನೋ ಥರ ಕಾಣಿಸ್ತಾ ಇದೆ ವೆದರ್. ಎಷ್ಟು ತಂಪು ತಂಪಾಗಿದೆ ಗೊತ್ತಾ? ನೋಡಿ, ಅಲ್ಲೊಂದು ಟೊಯೋಟೊ ಗಾಡಿ ಇದೆ. ಇದು ಬಂದು ನಮ್ಮ ಹಸ್ಬೆಂಡ್ ಟೊಯೋಟೊ ಗಾಡಿ.
ನಮ್ಮ ಹಸ್ಬೆಂಡ್ ಓಡಿಸೋಂಥ ಟೊಯೋಟೊ ಗಾಡಿ.
ನೋಡಿ, ಎಷ್ಟು ತಂಪಾಗಿದೆ ಗೊತ್ತಾ? ವಾವ್.
ನೋಡಿ, ಈಗ ಸ್ವಲ್ಪ ಪೀಸ್ಫುಲ್ ಆಗಿ ಆಟ ಆಡ್ಕೊಂಡು ಕೂತಿದ್ದಾಳೆ. ಜ್ವರ ಎಲ್ಲ ಕಮ್ಮಿ ಆಗಿದೆ. ಜೋಜೋ ಆಡ್ತೀನಿ ಅಂತ ಜೋಜೋ ಗಾಡಿ ಆಡ್ಕೊಂಡು ಕೂತಿದ್ದಾಳೆ.
ವೈಷ್ಣವಿ, ಏನು ಮಾಡ್ತಿದ್ಯಾ?
ನೋಡಿ ಯಾವ ಥರ ಆಡ್ತಿದ್ದಾಳೆ ಅಂತ. ಸಾರಿ, ಎಡಿಟಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಪಕ್ಕದಲ್ಲೇ ತೀಟೆ ಮಾಡ್ತಾಯಿದ್ಲು, ಅದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಿದ್ದಾಳೆ. ಇದು ಅವರಪ್ಪ ತೊಗೊಬಂದಿರೋಂಥ ನ್ಯೂ ಗೊಂಬೆ. ಯೂಟ್ಯೂಬ್ಸಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡ್ತಾ ಇದ್ರಲ್ಲ, ಸೊ ಬೇಕು ಬೇಕು ಅಂತ ಕೇಳ್ತಾ ಇದ್ಲು. ಅದಕ್ಕೆ ಅಂತ ಅವರಪ್ಪ ತೊಗೊಂಬಂದು ಕೊಟ್ಟಿದ್ದಾರೆ ಅದನ್ನು. ನೋಡಿ, ಅದು ಹಿಡ್ಕೊಂಬಿಟ್ಟು ಕುತ್ಕೊಂಬಿಟ್ಟು ಆಟ ಆಡ್ಕೊಂಡು ಕುತ್ಕೊತಾಳೆ. ಬೇರೆ ಏನು ಬೇಡ ಅವಳಿಗೆ, ಅದೊಂದು ಸಿಕ್ಕಿದ್ರೆ. ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅವರಪ್ಪ ಕೂಡ ಹಿಂದೆ ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ಅವಳು ಆಟ ಆಡ್ತಾ ಇದ್ಲಲ್ಲ, ಸೊ ಸ್ವಲ್ಪ ಟೈಮಲ್ಲಿ. ನನ್ನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you. Waiting for the next video. Bye bye.
What's your name? ಏನು ನಿನ್ನ ಹೆಸರು? ವೈಷ್ಣವಿ. ನಿಮ್ಮ ಪಪ್ಪನ ಹೆಸರೇನು?
ಕೊನೆಯದಾಗಿ ನನ್ನ ಮಗಳ ಕಡೆಯಿಂದ ಕೆಲವೊಂದು ಮಾತುಗಳು, ಜೊತೆಗೆ ಅವಳು ಆಡುವಂಥ ತುಂಟಾಟಗಳು, ಅವಳು ಕಲ್ತಿರುವಂತಹ ಕೆಲವೊಂದು ಆ್ಯಕ್ಟಿವಿಟೀಸ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ.
ಕಾಂತ. ಅಮ್ಮ ಹೆಸರೇನು? ಅವ್ವ. ಅವನ ಹೆಸರೇನು?
ನಾನು ಜಯ.
ನಿಮ್ಮ ಅಜ್ಜಿ ಹೆಸರೇನು?
ಜಯ.
ತಾತನ ಹೆಸರು?
ತಾತ.
ತಾತನ ಹೆಸರೇನು?
ನಮ್ಮ ತಾತ.
ನಿಮ್ಮ ತಾತನ ಹೆಸರೇನು?
ನಮ್ಮಪ್ಪ.
ಇವಾಗ ಹೇಳು.
ತಲೆಲ್ಲ.
ದೊಡ್ಡಪ್ಪನ ಹೆಸರು?
ನೇನೆ.
ದೇವರಾಜು. ವಾವ್. ಕಣ್ಣೆಲ್ಲಿತ್ತು? ಮೂಗು ಮೂಗು ಮೂಗು, ಬಾಯಿ, ನಾಲ್ಗೆ, ಅಲ್ಲು ಅಲ್ಲು, ಕಿವಿ ಕಿವಿ, ತಲೆ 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 ಅಲ್ಲೈತಾ? ಹೊಟ್ಟೆ ಅಲ್ಲೈತಾ? ಕೈ, ಕಾಲು, ಬೆರಳು,
ಬಳ್ಳಿ.
ಕೂದಲು, ಕೆನ್ನೆ, ಕೆನ್ನೆ ಎಲ್ಲಿದೆ?
ತುಳಿ.
ಹಣೆ,
ನೀರು.
ಬೊಟ್ಟೆಲ್ಲಿ ಇಕ್ಕೊಳ್ಳೋದು?
ನೀರು ನೀರು.
ಬೊಟ್ಟೆಲ್ಲಿ ಇಕ್ಕೊಳ್ಳೋದು?
ನೀರು ನೀರು.
ತಲೆ.
ನೀರು.